ಆಡಿಸಿ ತಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವನಿಳಿದ ಗೊಂಬೆ ನುಳಿದ, ಇಲ್ಲಿ ಮಣ್ಣಾಗಿಸಿದ. ಕಂಬಲೆ ತುಂಬಿ ಹರಿಸಲು ನನ್ನ ಜೀವ ಉಳಿಸಿದ.
ದಡ ಹಿಂಗೆ ಆಡ್ತಾ ಇದ್ರೆ ಹೇಳ್ತೀನಿ ನೋಡ, ಕಾಲನ್ ಕಸ ಹಾಕಿ ಹೇಳಿದ್ದೀನಿ ನೋಡು.
ಆಡಿಸಿ ನೋಡು, ಬಿಳಿಸಿ ನೋಡು, ಉರುಳಿ ಹೋಗದು.
ಕಾಲನ್ ಕಸ ಕೊಡಲ್ಲಂತ.
ಇಲ್ಲಿ ಯಾರೇ ಬರಲಿ ಮನಸ್ಸಿಗೆ ಇಂದು ಶಾಂತಿ ದೊರಕದು. ಕಣ್ಣೀರಿರುವ ನನ್ನೀ ಕಥೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು. ಆಡಿಸಿ ನೋಡು, ಬಿಳಿಸಿ ನೋಡು, ಉರುಳಿ ಹೋಗದು. ಯಾರೇ ಬರಲಿ ಈ ಮನಸ್ಸಿಗೆ ಇಂದು ಶಾಂತಿ ದೊರಕದು. ಕಣ್ಣೀರಿರುವ ನನ್ನೀ ಕಥೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು.